ನಮಸ್ತೆ, Premakavya serialನ ಇವತ್ತಿನ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಇವತ್ತಿನ ಸಂಚಿಕೆ ಏನಾಗ್ತಾ ಇದೆ ಅಂತ ನೋಡೋಣ ಬನ್ನಿ. ಸ್ನೇಹ ಹತ್ಕೊಂಡು ಹಾಲಲ್ಲಿ ನಿಂತಿರ್ತಾಳೆ. ಆಗ ಅಲ್ಲಿಗೆ ಮಹೇಶ್ವರಿ ಬಂದು, ಸ್ನೇಹ ಯಾಕಮ್ಮ ಅಳ್ತಾ ಇದೀಯಾ? ನೀನು ನೋಡಿದ್ರೆ ಮದುವೆ ನಿಲ್ಲಿಸ್ತೀಯ ಅಂತ ನಾನು ಅಂದ್ಕೊಂಡಿದ್ದೀನಿ, ಆದರೆ ನೀನು ಇಲ್ಲಿ ಅಳ್ತಾ ನಿಂತಿದೀಯಲ್ಲ, ದಯವಿಟ್ಟು ನಿಮ್ಮಪ್ಪನಿಗೆ ಫೋನ್ ಮಾಡಮ್ಮ, ಏನು ಹೇಳ್ತಾರೆ ಕೇಳು, ಅವ್ರಿಗೆ ವಿಷಯ ಹೇಳು ಅಂತ ಹೇಳಿದ್ದಕ್ಕೆ, ಇಲ್ಲ ಆಂಟಿ ಖಂಡಿತ ನಾನು ಈ ಮದುವೆ ನಡೆಯೋದಕ್ಕೆ ಬಿಡೋದಿಲ್ಲ ಅಂತ ಫೋನ್ನ ತಗೊಂಡು ಅವರಪ್ಪನಿಗೆ ಫೋನ್ ಮಾಡ್ತಾಳೆ. ಅವರಪ್ಪ ಫೋನ್ ರಿಸೀವ್ ಮಾಡಿದ ತಕ್ಷಣ, ಏನಮ್ಮ ಸ್ನೇಹ ಅಲ್ಲಿ ಏನಾಗ್ತಾ ಇದೆ, ಇನ್ಸ್ಪೆಕ್ಟರ್ಗೆ ಫೋನ್ ಕೊಡ್ತೀನಿ ಅಂತ ಅಂದೆ, ಫೋನ್ನ ರಿಸೀವ್ ಮಾಡಿದ್ಮೇಲೆ ಫೋನ್ನ ಕಟ್ ಮಾಡ್ತಾ ಇದ್ದಾರೆ, ನಾನು ಮತ್ತೆ ಮತ್ತೆ ಟ್ರೈ ಮಾಡ್ತಾನೆ ಇದ್ದೀನಿ, ಸ್ವಿಚ್ ಆಫ್ ಅಂತ ಬರ್ತಾ ಇದೆ, ಏನಾಗ್ತಾ ಇದೆ, ನೀನು ಯಾಕೆ ಅಳ್ತಾ ಇದೀಯಾ, ಸರಿಯಾಗಿ ಏನಾಯಿತು ಅಂತ ಹೇಳು ಅಂತ ಕೇಳಿದ್ದಕ್ಕೆ ಇಲ್ಲಿ ನಡೆದಿದ್ದನ್ನೆಲ್ಲ ಅವರಪ್ಪನಿಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾಳೆ. ಅಮ್ಮ ಸುಳ್ಳು ಹೇಳ್ತಾ ಇದ್ದಾಳೆ ಅಪ್ಪ, ರಾಮ್ ಅವಳನ್ನ ಮದುವೆ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾಳೆ, ಆದರೆ ಅದೆಲ್ಲವೂ ಸುಳ್ಳು, ದೇವ್ರ ಮೇಲೆ ಪ್ರಮಾಣ ಮಾಡಿ ಕೂಡ ಸುಳ್ಳು ಹೇಳ್ತಾ ಇದ್ದಾಳೆ ಅವಳು. ರಾಮ್ ನನ್ನ ಕುತ್ತಿಗೆಗೆ ತಾಳಿ ಕಟ್ಟಿದ್ದಾರೆ, ಅವನು ನನ್ನನ್ನು ಪ್ರೀತಿ ಮಾಡ್ತಾ ಇದ್ದ ಅಂತ ಸುಳ್ಳು ಹೇಳ್ತಾ ಇದ್ದಾಳೆ ಅಂತ ಹೇಳಿದ್ದಕ್ಕೆ, ರಾಮ್ ಯಾಕೆ ಈ ಮದುವೆಗೆ ಒಪ್ಕೊತಾ ಇದ್ದಾನೆ, ಅವನು ಸ್ಟ್ರಾಂಗ್ ಆಗಿ ಅಪೋಸ್ ಮಾಡ್ಬೋದಿತ್ತಲ್ವಾ, ನನಗೆ ಈ ಮದುವೆ ಬೇಡ ಅಂತ ಹೇಳಿದ್ದಕ್ಕೆ, ಇಲ್ಲ ಡ್ಯಾಡ್ ಅವರು ಅವನನ್ನು ಬಲವಂತ ಮಾಡಿ ಮದುವೆ ಮಾಡಿಸ್ತಾ ಇದ್ದಾರೆ ಡ್ಯಾಡ್ ಅಂತ ಹೇಳಿದ್ದಕ್ಕೆ, ಸರಿ ಆಯ್ತಮ್ಮ ನಾನು ಇವಾಗಲೇ ಇಮಿಡಿಯೇಟಾಗಿ ಮದುವೆ ಹಾಲ್ಗೆ ಬರ್ತೀನಿ ಅಂತ ಹೇಳಿದ್ದಕ್ಕೆ ಸ್ನೇಹ, ಇಲ್ಲ ಡ್ಯಾಡ್ ನೀವು ಇಲ್ಲಿಗೆ ಬರೋ ಅಷ್ಟರೊಳಗಡೆ ಇಲ್ಲಿ ಮದುವೆನೇ ಮುಗ್ದೋಗ್ಬಿಡುತ್ತೆ ಅಂತ ಹೇಳಿದ್ದಕ್ಕೆ, ಸರಿ ಆಯಿತು ನೀನು ರಿಲ್ಯಾಕ್ಸ್ ಆಗಿರು, ನಾನು ಇವಾಗಲೇ ಕಮಿಷ್ನರ್ ಹತ್ರ ಮಾತಾಡ್ತೀನಿ ಅಂತ ಅವ್ರ ತಂದೆ ಹೇಳ್ತಾರೆ. ಡ್ಯಾಡ್ ಏನಾದರೂ ಮಾಡಿ ಆದಷ್ಟು ಬೇಗ ಮಾಡಿ ಅಂತ ಹೇಳ್ತಾಳೆ. ಫೋನ್ ಕಟ್ಟಾದ್ಮೇಲೆ ಸ್ನೇಹ ತುಂಬಾನೇ ಅಳ್ತಾ ಇರ್ತಾಳೆ. ಅದನ್ನ ನೋಡಿ ಮಹೇಶ್ವರಿ, ಯಾಕಮ್ಮ ಸ್ನೇಹ ಇನ್ನೂ ತುಂಬಾನೇ ಅಳ್ತಾ ಇದೆಯಾ, ಡ್ಯಾಡ್ ಏನಂದ್ರು, ನಿಮ್ಮಪ್ಪ ಏನಂದ್ರು, ಹೇಳು ಹೇಳು ಅಂತ ಕೇಳ್ತಾ ಇರ್ತಾರೆ. ರಾಜ್ ಅವರು ಇಮಿಡಿಯೇಟ್ ಆಗಿ ಕಮಿಷನರ್ಗೆ ಫೋನ್ ಮಾಡ್ತಾರೆ. ಕಮಿಷನರು ಫೋನ್ ರಿಸೀವ್ ಮಾಡಿದ್ದೀನಿ, ಹೇಳಿ ಧನರಾಜ್ ಅವರೇ ಅಂತ ಕೇಳಿದ್ದಕ್ಕೆ, ನಮಸ್ತೆ ಕಮಿಷನರ್ ಸಾಹೇಬ್ರೆ, ಇಲ್ಲಿ ಒಂದು ದೊಡ್ಡ ಸಮಸ್ಯೆ ಆಗಿಬಿಟ್ಟಿದೆ ಅಂತ ಕೇಳಿದ ಹೇಳಿದ್ದಕ್ಕೆ, ಸರಿ ಆಯಿತು, ಅದೇನು ಸಮಸ್ಯೆ ಆಗಿದೆ ನಾನು ಹಿಂಗೆ ಹೇಳಿ ನಾನು ಬಗೆಹರಿಸ್ತೀನಿ ಅಂತ ಹೇಳ್ತಾರೆ. ಅದು ನನ್ನ ಮಗಳು ಹದಿನೈದು ಇಪ್ಪತ್ತು ವರ್ಷದಿಂದ ನಮ್ಮ ಕೆ ಹಾಸ್ಪಿಟಲಲ್ಲೇ ಕೆಲಸ ಮಾಡೋ ಒಬ್ಬ ರಾಮ್ ಅನ್ನೋ ವ್ಯಕ್ತಿನ ಪ್ರೀತಿ ಮಾಡ್ತಾ ಇದ್ದಾಳೆ ಕಾಲೇಜ್ ಡೇಸಿಂದನೂ. ಆದರೆ ಇವಾಗ ಆ ರಾಮ್ಗೆ ಬೇರೆ ಹುಡುಗಿ ಜೊತೆಗೆ ಮದುವೆ ನಡೀತಾ ಇದೆ, ಏನೆಲ್ಲ ಆಗಿದೆ ಅಂತ ಕಮಿಷನರ್ ಸಾಹೇಬ್ರಿಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಆವಾಗ ಸರಿ ಆಯಿತು, ನಾನು ಇವಾಗಲೇ ಇಮಿಡಿಯೇಟಾಗಿ ಆ್ಯಕ್ಷನ್ ತೊಗೋತೀನಿ, ಅಲ್ಲಿ ಏನು ನಡೀತಾ ಇದೆ ಅಂತ ನಾನು ವಿಚಾರಿಸ್ತೀನಿ ಅಂತ ಕಮಿಷನರು ಫೋನ್ನ ಕಟ್ ಮಾಡಿಬಿಟ್ಟು ಅಲ್ಲಿದ್ದ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡ್ತಾರೆ. ಫೋನು ಇನ್ಸ್ಪೆಕ್ಟರ್ಗೆ ಬಂದಿದ್ದು ನೋಡಿ, ಹಲೋ ಸರ್ ಏನಾಯಿತು ಹೇಳಿ ಸರ್ ಅಂತ ಕೇಳಿದ್ದಕ್ಕೆ, ಮಿಸ್ಟರ್ ಉಮೇಶ್ ಅಲ್ಲಿ ಧನರಾಜ್ ಕೋಟೆ ಅವ್ರ ಮಗಳು ಪ್ರೀತಿಸ್ತಾ ಇರೋ ಹುಡುಗನ ಜೊತೆ ಬೇರೆ ಯಾವುದೋ ಮದುವೆ ನಡೀತಾ ಇದೆಯಂತಲ್ರಿ, ಅದು ಎಲ್ಲಿ ಏನು ರೀ ಆಗ್ತಾ ಇದೆ ಅಲ್ಲಿ, ಅಲ್ಲೆಲ್ಲ ಏನಾಗ್ತಾ ಇದೆ ಹೇಳಿ ಕರೆಕ್ಟಾಗಿ ಅಂತ ಕೇಳಿದ್ದಕ್ಕೆ, ಸರ್ ಇಲ್ಲಿ ಒಂದು ದೊಡ್ಡ ಪ್ರಾಬ್ಲಮ್ಮೇ ಆಗಿಬಿಟ್ಟಿದೆ ಸರ್, ಆ ಡಾಕ್ಟರ್ ಇದ್ದಾರಲ್ಲ ರಾಮನ್ ಅವರು, ಅವರು ಅವರ ಮಗಳು ಸ್ನೇಹನ ಲವ್ ಮಾಡ್ತಾ ಇರೋದು ನಿಜ, ಆದರೆ ಇಲ್ಲಿ ಬೇರೆ ಹುಡುಗಿನೂ ಲವ್ ಮಾಡ್ತಾ ಇದ್ದಾರೆ ಈ ಊರಿನಲ್ಲಿ, ಇಷ್ಟೆಲ್ಲ ಸಮಸ್ಯೆ ಆಯಿತು ಅಂತ ಪ್ರೇಮ ಅವ್ರ ಕಾರ್ ಡಿಕ್ಕಿನಲ್ಲಿ ಸಿಕ್ಕಿದ್ದನ್ನೆಲ್ಲ ಹೇಳ್ತಾರೆ. ಆವಾಗ ಅಯ್ಯೋ, ಇಂಥ ಒಬ್ಬ ಹುಡುಗನಿಗೆ ಧನರಾಜ್ ಅವರು ಅವ್ರ ಮಗಳನ್ನ ಕೊಡೋದಕ್ಕೆ ಹೊರಟಿದ್ದಾರಾ? ಸರಿ ಆಯಿತು, ನೀವು ಮುಂದುವರಿಸಿ, ನಾನು ಅವ್ರ ಜೊತೆ ಮಾತಾಡ್ತೀನಿ ಅಂತ ಫೋನ್ನ ಕಟ್ ಮಾಡ್ತಾರೆ. ಜೊತೆ ಫೋನ್ ಕಟ್ಟಾಗಿದ್ದೇನೆ ಧನರಾಜ್ ಅವ್ರಿಗೆ ಕಮಿಷನರ್ ಸಾಹೇಬರು ಫೋನ್ನ ಮಾಡ್ತಾರೆ. ಫೋನ್ ಮಾಡಿದಾಗ ಧನರಾಜ್ ಅವರು, ಹೇಳಿ ಕಮಿಷನರ್ ಸಾಹೇಬ್ರೆ ಏನಾಯಿತು ಅಂತ ಕೇಳಿದ್ದಕ್ಕೆ, ಸಾರಿ ಟು ಸೇ this, ನೀವು ಮದುವೆ ಮಾಡಬೇಕು ಅಂತ ಹೊರಟಿರೋ ಹುಡುಗ ಸರಿ ಇಲ್ಲ ಅಂತ ಹೇಳಿದ್ದಕ್ಕೆ, ಏನು ಹೇಳ್ತಾ ಇದ್ದೀರಾ ಕಮಿಷನರ್ ಸಾಹೇಬ್ರೆ, ನೀವು ಹೇಳ್ತಾ ಇರೋದು ಖಂಡಿತ ನಿಜ ಅಲ್ಲ, ನೋ. ಯಾಕೆ ಅಂತ ಅಂದರೆ ಇವಾಗ ಕಾರ್ಡಿಯಾಲಜಿಸ್ಟ್ಗಳಲ್ಲೇ ನಂಬರ್ ಒನ್ ಡಾಕ್ಟರ್ ರಾಮ್ ಅಂಥದ್ರಲ್ಲಿ ಅವರ ಹೆಸರನ್ನ ಕೆಡಿಸ್ಬೇಕು ಅಂತ ಯಾರೋ ಈ ಥರ ಸಂಚನ್ನ ಮಾಡಿದ್ದಾರೆ ಅಂತ ಅನಿಸುತ್ತೆ. ರಾಮ್ ತುಂಬಾ ಒಳ್ಳೆ ಹುಡುಗ, ಅದು ನನಗೆ ಗೊತ್ತಿದೆ. ರಾಮ್ ಆ ಥರ ಕೆಲಸ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ ಕಮಿಷನರ್. ಓ ಹೌದಾ, ಸರಿ ಆಯಿತು, ನಾನು ಇವಾಗಲೇ ಅಲ್ಲಿ ಏನಾಗ್ತಾ ಇದೆ ಅಂತ ವಿಚಾರಿಸ್ತೀನಿ. ಆದರೆ ರಾಮ್ ಏನಾದರೂ ಈ ಮದುವೆಗೆ ಒಪ್ಕೊಂಡ್ರೆ ನಾವು ಲೀಗಲಿ ಏನನ್ನೂ ಮಾಡೋಕ್ಕಾಗೋದಿಲ್ಲ. ರಾಮ್ ಒಂದು ಪಕ್ಷ ಈ ಮದುವೆಗೆ ಒಪ್ಕೊಂಡಿಲ್ಲ ಅಂತ ಅಂದರೆ ನಾವು ಏನಾದರೂ ಮಾಡ್ಬೋದು, ಆದರೆ ರಾಮ್ ಈ ಮದುವೆಗೆ ಒಪ್ಕೊಂಡ್ರೆ ನಾವೇನು ಮಾಡೋಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಈ ಕಮಿಷನರ್ ಸಾಹೇಬರು ಧನರಾಜ್ ಅವ್ರಿಗೆ ಹೇಳ್ತಾರೆ. ಸರಿ ಆಯಿತು ಅಂತ ಅಂದ್ಬಿಟ್ಟು ಫೋನ್ನ ಕಟ್ ಮಾಡ್ತಾರೆ. ಅದಾದಮೇಲೆ ಧನರಾಜ್ ಅವರು ಮಗಳಿಗೆ ಫೋನ್ ಮಾಡಿ, ಮಗಳೇ ಅಳಬೇಡ ಮಗಳೇ, ಏನೂ ಆಗೋದಿಲ್ಲ, ನಾನು ಕಮಿಷನರ್ ಸಾಹೇಬ್ರ ಹತ್ರ ಮಾತಾಡಿದೆ, ಆದರೆ ಅವ್ರು ಹೇಳ್ತಾ ಇದ್ದಾರೆ ರಾಮ್ ಈ ಮದುವೆಗೆ ಒಪ್ಕೊಂಡ್ರೆ ನಾವೇನೂ ಮಾಡೋಕ್ಕಾಗೋದಿಲ್ಲ, ರಾಮ್ ಈ ಮದುವೆಗೆ ಒಪ್ಕೊಳ್ಳಿಲ್ಲ ಅಂತ ಅಂದರೆ ನಾವೇನು ಬೇಕಾದರೂ ಮಾಡ್ಬೋದು, ಆದರೆ ರಾಮ್ ನಮ್ಮ ತಮ್ಮ ಮನಸ್ಫೂರ್ತಿಯಾಗಿ ಏನಾದರೂ ಈ ಮದುವೆಗೆ ಒಪ್ಪಿಗೆ ಕೊಟ್ಟರೆ ನಾವೇನೂ ಮಾಡೋಕ್ಕಾಗೋದಿಲ್ಲ ಲೀಗಲಿ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ದಕ್ಕೆ ಅವರು ಮನೆಯವರೆಲ್ಲರೂ ಬಲವಂತವಾಗಿ ರಾಮ್ನ ಒಪ್ಪಿಸ್ಬಿಟ್ರೆ ಏನು ಮಾಡೋದು ಡ್ಯಾಡ್ ಅಂತ ಹೇಳಿದ್ದಕ್ಕೆ, ಏನೂ ಆಗಲ್ಲ ಮಗಳೇ, ನೀನು ರಾಮ್ ಹತ್ರ ಮಾತಾಡು ಅಂತ ಹೇಳ್ತಾರೆ. ಸರಿ ಆಯಿತು ಡ್ಯಾಡ್, ನಾನು ಇವಾಗಲೇ ಹೋಗಿ ಈ ವಿಷಯನ ರಾಮ್ಗೆ ತಿಳಿಸ್ತೀನಿ ಅಂತ ಅಂದ್ಬಿಟ್ಟು ಫೋನ್ನ ಕಟ್ ಮಾಡ್ತಾಳೆ. ಫೋನ್ ಕಟ್ಟಾದಮೇಲೆ ಸ್ನೇಹ ಹತ್ರ ಮಹೇಶ್ವರಿ ಏನಂದ್ರು ನಿಮ್ಮ ತಂದೆ, ಏನಾಯಿತು ಸ್ನೇಹ ಹೇಳು ಅಂತ ಹೇಳಿದ್ದಕ್ಕೆ ಸ್ನೇಹ ಡ್ಯಾಡ್ ಹೇಳಿದ್ರು ಕಮಿಷನರ್ ಹತ್ರ ಮಾತಾಡಿದ್ರಂತೆ, ರಾಮ್ ಏನಾದರೂ ಈ ಮದುವೆಗೆ ಒಪ್ಕೊಂಡ್ರೆ ಲೀಗಲಿ ನಾವೇನೂ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರಂತೆ ಅಂತ ಹೇಳಿದ್ದಕ್ಕೆ ಅವು ರಾಮ್ ತಂಗಿ, ಇಲ್ಲ ಅಮ್ಮ, ನಾವು ಈ ಮದುವೆ ಅಣ್ಣ ಒಪ್ಕೊಳ್ಳೋದಕ್ಕೆ ನಾವು ಬಿಡಬಾರ್ದು, ಈಗಲೇ ಹೋಗಿ ಅಣ್ಣನ ಹತ್ರ ಮಾತಾಡೋಣ, ಅದನ್ನು ತಡೆಯೋಣ ಅಂತ ಹೇಳ್ತಾಳೆ. ಅದಕ್ಕೆ ಮಹೇಶ್ವರಿ ತಮ್ಮ ಕೂಡ, ಹೌದು ಅಕ್ಕ, ನಾವು ಇವಾಗಲೇ ರಾಮ್ ಮದುವೆ ಆಗದೆ ಇರೋ ಥರ ತಡೆಯೋಣ, ರಾಮ್ ಈ ಮದುವೆಗೆ ಒಪ್ಕೊಳ್ಳಿಲ್ಲ ಅಂದರೆ ಯಾರೇನೂ ಮಾಡೋಕ್ಕಾಗೋದಿಲ್ಲ, ಬನ್ನಿ ಆಯಿತು ಹೋಗೋಣ ಅಂತ ಅಂದ್ಬಿಟ್ಟು ರಾಮ್ ಇರೋ ಜಾಗಕ್ಕೆ ಎಲ್ಲರೂ ಹೊರಟು ಈ ಕಡೆ ಬರ್ತಾರೆ.
ರಾಮ್ನ ದೊಡ್ಡಮ್ಮ ಶ್ರೀಧರ್ ಅವ್ರಿಗೆ, ಶ್ರೀಧರ್ ರಾಮ್ನ ಕರ್ಕೊಂಡು ಹೋಗಿ ರೆಡಿ ಮಾಡು ಮದುವೆಗೆ ಅಂತ ಹೇಳಿದಾಗ ಶ್ರೀಧರ್ ಅವರು ಬಂದು ಬಾ ರಾಮ್ ಮದುವೆಗೆ ರೆಡಿ ಆಗುವಂತೆ ಬಾ ಮಗನೇ ಅಂತ ಕರೀತಾರೆ. ಆಗ ರಾಮ್ ಹೊರಡ್ತಾ ಇರ್ತಾರೆ. ಅಷ್ಟರೊಳಗಡೆ ಮಹೇಶ್ವರಿ ಬಂದು, ಇಲ್ಲ ನಿಲ್ಲಿಸಿ, ನನ್ನ ಮಗನ ಎಲ್ಲಿಗೂ ಕರ್ಕೊಂಡು ಹೋಗೋದಕ್ಕೆ ನಾನು ಬಿಡೋದಿಲ್ಲ, ಬಾರೋ ರಾಮ್, ನಾನು ನಿನ್ನನ್ನು ಸ್ನೇಹ ಜೊತೆಗೆ ಮದುವೆ ಮಾಡಿಸ್ತೀನಿ, ನೀನು ನನ್ನ ಮಾತನ್ನ ಕೇಳು, ನಾನು ನಿನ್ನನ್ನು ಹೆತ್ತವಳು ಕಣೋ, ಈ ಅಮ್ಮನ ಮಾತಿಗೆ ಬೆಲೆ ಇಲ್ವಾ, ಬಾ ರಾಮ್ ಬಾ ರಾಮ್ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇರ್ತಾಳೆ. ಅವಾಗ ಶ್ರೀಧರ್ ಅವರು, ನಿಂತ್ಕೋ ರಾಮ್, ನಿನ್ಗೇನಾಗಿದೆ ಮಹೇಶ್ವರಿ, ಯಾಕೆ ಹೀಗೆ ಆಡ್ತಾ ಇದೀಯಾ, ಅದಕ್ಕೆ ಹೇಳಿದ್ಮೇಲೆ ಫೈನಲ್ ಅದು, ಅದಕ್ಕೇನೆ ಹೇಳ್ತಾ ಇದ್ದಾರೆ ತಾನೇ ಪ್ರೇಮ್ ಜೊತೆ ಮದುವೆ ಆಗು ಅಂತ ಅಂದ್ಬಿಟ್ಟು, ಪ್ರೇಮ ಜೊತೆ ಮದುವೆ ಮಾಡಿಸೋದಕ್ಕೆ ನಿನ್ಗೇನು ಕಷ್ಟ, ಬಿಡು ಅವನನ್ನು ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಮಹೇಶ್ವರಿ ಅವರ ಅತ್ತಿಗೆ ಅಕ್ಕ ಇಲ್ಲಿ ಹೆತ್ತವ್ರಿಗಿನ್ನ ಬೇರೆಯವ್ರಿಗೆ ಯಾಕೆ ಅವರ ಮಗನ ಚಿಂತೆ, ನೀವು ಬಿಟ್ಬಿಡಿ ಅಂತ ಹೇಳಿರ್ತಾಳೆ. ಅದು ನೆನಪಾಗಿ ಅವರ ದೊಡ್ಡಮ್ಮ, ರಾಮ್ ದೊಡ್ಡಮ್ಮ, ಬಿಡು ಶ್ರೀಧರ್ ಕರ್ಕೊಂಡು ಹೋಗಲಿ, ಅವಳೇ ಹೇಳಿದ್ಲಲ್ಲ ಹೆತ್ತವ್ರಿಗಿಲ್ದೇ ಇರೋ ಚಿಂತೆ ಬೇರೆಯವ್ರಿಗೆ ಯಾಕೆ ಅಂತ ಅಂತ ಹೇಳಿದ ತಕ್ಷಣ ರಾಮ್ಗೆ ತುಂಬಾ ಹರ್ಟ್ ಆಗುತ್ತೆ, ಮನ್ಸಿಗೆ ನಾಟುತ್ತೆ. ಆವಾಗ ಅವ್ರ ದೊಡ್ಡಮ್ಮ ಕಡೆಗೆ ತಿರುಗಿಬಿಡ್ತಾನೆ, ಅಲ್ಲೇ ನಿಂತ್ಕೊತಾನೆ. ಆಗ ಸ್ನೇಹ ಕೂಡ ಬಂದು, ನೀನು ಇಲ್ಲಿ ಕಲ್ಲಿನ ಥರ ನಿಂತ್ಕೊಂಡ್ರೆ ನಾನು ಏನಂತ ಅರ್ಥ ಮಾಡ್ಕೋಬೇಕು, ನನ್ನನ್ನು ನೋಡು ರಾಮ್, ನಾನು ನಿನಗೋಸ್ಕರನೇ ಕಾಯ್ತಾ ಇದ್ದೀನಿ, ನಿಮ್ಮ ದೊಡ್ಡಮ್ಮನ ಋಣ ನಿನ್ನ ಮೇಲಿದೆ ಅಂತ ತಾನೇ ನೀನು ಇಷ್ಟೆಲ್ಲ ಮಾಡ್ತಾ ಇರೋದು, ಅಂದಮೇಲೆ ನೀನು ಅವ್ರು ಎಷ್ಟು ಖರ್ಚು ಮಾಡಿದ್ದಾರೆ, ನೀನು ಹುಟ್ಟಿದಾಗಿನಿಂದ ಓದಿಸೋದಕ್ಕೆಲ್ಲ ಎಷ್ಟು ಖರ್ಚು ಮಾಡಿದ್ದಾರೆ ಹೇಳು, ಅಷ್ಟೂ ನಾನು ಇವಾಗಲೇ ಕ್ಲಿಯರ್ ಮಾಡಿಬಿಡ್ತೀನಿ ಅಂತ ಹೇಳಿದಾಗ ಅವ್ರ ದೊಡ್ಡಮ್ಮನಿಗೆ ತುಂಬಾ ಬೇಸರ ಆಗುತ್ತಂತೆ. ಇಲ್ಲಿ ಮಹೇಶ್ವರಿ ಬೇಡ್ಕೊತಾ ಇರ್ತಾಳೆ, ಬಾ ಮಗನೇ, ನಾನು ನಿನ್ನನ್ನು ಸ್ನೇಹ ಜೊತೆಗೆ ಮದುವೆ ಮಾಡಿಸ್ತೀನಿ, ಒಂದು ಸಲ ಹೇಳೋ ನನಗೆ ಈ ಮದುವೆ ಇಷ್ಟ ಇಲ್ಲ ಅಂತ, ನಾನು ನಿನ್ನನ್ನು ಹೆತ್ತವಳು ಕಣೋ, ಬಾರೋ ಬಾರೋ ಅಂತ ಗೋಗರಿತಾ ಇರ್ತಾಳೆ.
ರಾಮ್ ಮಾತ್ರ ಒಂದು ನಿಮಿಷ ಅಮ್ಮ ಅಂತ ಅವಳ ಕೈ ಹಿಡ್ದಿದ್ದನ್ನ ಬಿಡಿಸ್ಕೊಂಡು, ನೋಡು ಅಮ್ಮ, ನಾನು ಇಲ್ಲಿವರೆಗೂ ನನಗೆ ಬುದ್ಧಿ ಬಂದಾಗಿಂದ ನಾನು ದೊಡ್ಡಮ್ಮನ ಮಾತನ್ನ ಮೀರಿಲ್ಲ, ಮೀರೋದೂ ಇಲ್ಲ, ಅದು ಈ ಜನ್ಮದಲ್ಲಿ ಸಾಧ್ಯನೂ ಇಲ್ಲ. ಒಂದು ಪಕ್ಷ ನಾನು ಮೀರಿದ್ದೇ ಆದರೆ ನಾನು ಅವ್ರ ಮಾತನ್ನು ಮೀರಿದ ದಿನವೇ ಅವರು ಇರೋದಿಲ್ಲ ಅಂತ ಹೇಳ್ತಾನೆ. ಆವಾಗ ಅವ್ರ ದೊಡ್ಡಮ್ಮನಿಗೆ ತುಂಬಾ ಖುಷಿ ಆಗುತ್ತೆ. ನನ್ನನ್ನು ಸಾಕಿ ಬೆಳೆಸಿ ಇಷ್ಟು ದೊಡ್ಡವರಾಗಿ ಮಾಡಿದ್ದಾರೆ, ಅವರಿಗೆ ನಾನು ಮರ್ಯಾದೆನ ಕೊಟ್ಟೇ ಕೊಡ್ತೀನಿ, ನಾನು ಯಾವುದೇ ಕಾರಣಕ್ಕೂ ಅವ್ರ ಮಾತನ್ನು ಮೀರೋದಿಲ್ಲ ಅಂತ ಹೇಳ್ತಾನೆ. ಪಟಾಕಿ ಹತ್ರ ಅವರಮ್ಮ ಬಂದು, ನಿಜ ಹೇಳು ಪಟಾಕಿ, ನಾನು ನಿಮ್ಮಮ್ಮ ಕಣೋ, ನನ್ನ ಜೀವ ಉಳಿಸಿದ್ದಾರೆ ಆ ಡಾಕ್ಟ್ರು, ಆ ಡಾಕ್ಟ್ರು ಈ ಥರ ಕೆಲಸ ಮಾಡಿದ್ದಾರೆ ಅಂತ ಅಂದರೆ ನನಗೆ ನಂಬೋಕೆ ಆಗ್ತಾಯಿಲ್ಲ, ನೀನು ಪ್ರೇಮ ಸೇರಿಕೊಂಡು ಸುಳ್ಳು ಹೇಳ್ತಾ ಇದ್ದೀರಾ ತಾನೇ, ನಿಜ ಹೇಳು ನನ್ನ ಹತ್ರ, ನಿಜ ಹೇಳು ಅಂತ ಕೇಳ್ತಾರೆ. ಅದಕ್ಕೆ ಪಟಾಕಿ, ಇಲ್ಲ ಅಮ್ಮ, ಅದೇ ನಿಜ, ಪ್ರೇಮಕ್ಕನ್ನ ಅವರೇನೆ ಲವ್ ಮಾಡಿದ್ದು, ಡಾಕ್ಟರ್ ಸರೇನೇ ಲವ್ ಮಾಡಿದ್ದು, ಅದರಲ್ಲಿ ಯಾವ ಸುಳ್ಳು ಇಲ್ಲ ಅಂತ ಹೇಳಿದ್ದಕ್ಕೆ ನನಗೆ ಇದನ್ನೆಲ್ಲ ನಂಬೋಕೆ ಆಗ್ತಾ ಇಲ್ಲ ಕಣೋ, ಇವಾಗ್ಲೂ ನೀನು ಸುಳ್ಳು ಹೇಳ್ತಾ ಇದೀಯಾ ಅಂತಲೇ ಅನ್ನಿಸ್ತಾ ಇದೆ, ನಿಜ ಹೇಳು, ಅಮ್ಮನ ಹತ್ರ ಸುಳ್ಳು ಹೇಳಬಾರ್ದು ಯಾವುದೇ ಕಾರಣಕ್ಕೂ, ನಿಜ ಹೇಳು ನಿಜ ಹೇಳು ಅಂತ ಕೇಳ್ತಾ ಇರ್ತಾರೆ. ಆದರೆ ಪಟಾಕಿ ಮಾತ್ರ, ಇಲ್ಲ ಅಮ್ಮ, ಪ್ರೇಮಕ್ಕನ್ನ ರಾಮ್ ಸರೇನೇ ಲವ್ ಮಾಡಿದ್ದು, ರಾಮಣ್ಣನೇ ಲವ್ ಮಾಡಿದ್ದು ಅಂತ ಹೇಳ್ತಾನೆ. ಇಲ್ಲಿ ರಾಮ್ ಅವ್ರ ಅಮ್ಮನ ಕೈನ ಬಿಡಿಸ್ಕೊಂಡು ಅವ್ರ ದೊಡ್ಡಮ್ಮ ಮುಂದೆ ಬಂದು ನಿಂತ್ಕೊಂಡು, ದೊಡ್ಡಮ್ಮ ಇವತ್ತು ನಾನು ನಿಜ ನಿಜ ಹೇಳ್ತಾ ಇದ್ದೀನಿ, ನಾನು ನಿರಪರಾಧಿ ಅಂತ ಪ್ರೂವ್ ಮಾಡೋದಕ್ಕೆ ಯಾವುದೇ ರೀತಿಯ ಸಾಕ್ಷಿಗಳಿಲ್ಲ, ನಾನು ತಂದ ಸಾಕ್ಷಿಗಳೆಲ್ಲ ಸುಳ್ಳಾಗಿರ್ಬೋದು, ಆದರೆ ಒಂದಲ್ಲ ಒಂದಿನ ನಾನು ಪ್ರೂವ್ ಮಾಡೇ ಮಾಡ್ತೀನಿ ನಾನು ನಿರಪರಾಧಿ ಅಂತ ಅಂತ ಹೇಳ್ತಾನೆ. ಅದಕ್ಕೆ ಸ್ನೇಹ, ಹಾಗಾದರೆ ರಾಮ್ ನಿರಪರಾಧಿ ಅಂತ ಪ್ರೂವ್ ಮಾಡ್ತೀನಿ ಅಂದರೆ ನೀನು ಇವಾಗ ಮದುವೆಗೆ ಒಪ್ಕೊತಾ ಇದೀಯಾ? ಬೇಡ ರಾಮ್, ನಾನು ನಿನಗೋಸ್ಕರ ಕಾಯ್ತಾ ಇದ್ದೀನಿ, ಬಾ ರಾಮ್, ದಯವಿಟ್ಟು ಬಿಟ್ಟು ಈ ಮದುವೆಗೆ ಒಪ್ಕೋಬೇಡ ರಾಮ್, ನಿಮ್ಮ ದೊಡ್ಡಮ್ಮ ನಿನ್ನನ್ನು ಓದಿಸಿದ್ದಾರೆ, ಬೆಳೆಸಿದ್ದಾರೆ, ಇಷ್ಟು ದೂರ ತೊಗೊಂಡು ಬಂದಿದ್ದಾರೆ ಅಂತ ತಾನೇ ಅವ್ರ ಋಣ ನಿನ್ನ ಮೇಲಿದೆ ಅಂತ ತಾನೇ ನೀನು ಈ ಥರ ಎಲ್ಲ ಮಾತಾಡ್ತಾ ಇರೋದು, ಈಗಲೇ ಹೇಳು ಅವ್ರು ಎಷ್ಟು ಖರ್ಚು ಮಾಡಿದ್ದಾರೆ ಅಂತ, ಅದನ್ನೆಲ್ಲ ನಾನು ಒಂದೇ ಚೆಕ್ನಲ್ಲಿ ಸೆಟಲ್ಮೆಂಟ್ ಮಾಡ್ತೀನಿ, ಅವ್ರು ಎಷ್ಟು ಖರ್ಚು ಮಾಡಿದಾರೋ ಅದ್ರ ನಾಲ್ಕು ಪಟ್ಟು ನಾನು ಕೊಡ್ತೀನಿ, ದಯವಿಟ್ಟು ಬಾ ರಾಮ್ ಅಂತ ಹೇಳಿದ್ದಕ್ಕೆ, ನೋಡು ಸ್ನೇಹ, ನೀನು ಎಷ್ಟೇ ಬೆಲೆ ಕಟ್ಟಿದ್ರು ದೊಡ್ಡಮ್ಮನ ನಿರ್ಮ ನಿರ್ಧಾರದಿಂದ ನನ್ನನ್ನು ದೂರ ಕರ್ಕೊಂಡು ಬರೋದಕ್ಕೆ ಸಾಧ್ಯನೇ ಇಲ್ಲ. ನನಗೆ ನಮ್ಮ ದೊಡ್ಡಮ್ಮನೇ ಇಲ್ಲ. ನಾನಿವತ್ತು ಏನಾಗಿದ್ದೀನೋ ಅದಕ್ಕೆಲ್ಲ ಕಾರಣ ನಮ್ಮ ದೊಡ್ಡಮ್ಮನೇ. ನಾನು ಇಷ್ಟು ದೂರ ಬಂದಿದ್ದೀನಿ, ಇಷ್ಟು ಒಂದು ಒಬ್ಬ ಒಳ್ಳೆ ವ್ಯಕ್ತಿಯಾಗಿದ್ದೀನಿ ಅಂದರೆ ಅದಕ್ಕೆ ನಮ್ಮ ದೊಡ್ಡಮ್ಮನೇ ಕಾರಣ. ಅದರಿಂದ ನಾನು ಯಾವುದೇ ಕಾರಣಕ್ಕೂ ಆ ಮಾತಿಂದ ದೂರ ಸರಿಯಲ್ಲ, ನಮ್ಮ ದೊಡ್ಡಮ್ಮನಿಗೆ ಮರ್ಯಾದೆ ಹೋಗೋ ಥರ ನಾನು ನಡ್ಕೊಳ್ಳೋದಿಲ್ಲ ಅಂತ ಹೇಳ್ತಾನೆ. ಕೇಳಿಸ್ಕೊಂಡಿದ್ದ ಅವ್ರ ದೊಡ್ಡಮ್ಮ, ನೋಡ್ದ ಮಹೇಶ್ವರಿ, ನೋಡ್ದ ಸ್ನೇಹ, ದುಡ್ಡಿನಿಂದ ಎಲ್ಲದನ್ನು ಕೊಂಡ್ಕೊಳ್ಳೋಕ್ಕಾಗೋದಿಲ್ಲ, ದುಡ್ಡಿಂದ ನನ್ನ ಮಗನ್ನ ನನ್ನಿಂದ ದೂರ ಮಾಡೋಕ್ಕಾಗೋದಿಲ್ಲ ಯಾವುದೇ ಕಾರಣಕ್ಕೂ. ನೋಡು ರಾಮ್, ಇವತ್ತು ನಾನು ತಗೊಂಡಿರೋ ನಿರ್ಧಾರ ನಿನಗೆ ಬೇಜಾರಾಗಿರ್ಬೋದು, ಇದು ಸರಿ ಇಲ್ಲ ಅಂತ ಅನಿಸಿರ್ಬೋದು, ಆದರೆ ಮುಂದೊಂದು ದಿನ ನಿನಗೇನೆ ಅರ್ಥ ಆಗುತ್ತೆ. ನಿನಗೆ ನಾನು ಯಾವತ್ತೂ ಕೆಟ್ಟದ್ದು ಬಯಸಿಲ್ಲ, ಕೆಟ್ಟದ್ದು ಬಯಸೋದೂ ಇಲ್ಲ. ನೀನು ಯಾವತ್ತಿದ್ರೂ ನನ್ನ ಮಗನೇ. ಇವತ್ತಿನ ನನ್ನ ನಿರ್ಧಾರ ನಿನಗೆ ಬೇಸರ ತಂದಿದೆ, ಆದರೆ ಮುಂದೊಂದು ದಿನ ನಿನ್ನ ಭವಿಷ್ಯ ಉಜ್ವಲವಾಗಿರುತ್ತೆ, ನಾನು ಅದಕ್ಕೆ ಗ್ಯಾರಂಟಿ ಕೊಡ್ತೀನಿ. ದಯವಿಟ್ಟು ನನ್ನನ್ನು ತಪ್ಪು ತಿಳ್ಕೊಬೇಡ ಅಂತ ಹೇಳ್ಬಿಟ್ಟು ಸರಿ ಕರ್ಕೊಂಡು ಹೋಗಿ ರಾಮ್ನ ಅಂತ ಅಂದ್ಬಿಟ್ಟು ಶ್ರೀಧರ್ ಹತ್ರ ಹೇಳ್ತಾರೆ. ಆಗ ರಾಮ್ನ ಶ್ರೀಧರ್ ಕರ್ಕೊಂಡು ಹೋಗ್ತಾ ಇರ್ತಾರೆ. ಆಗ ಮಹೇಶ್ವರಿ ಬಂದು, ಬೇಡ ರಾಮ್, ಹೋಗಬೇಡ ರಾಮ್, ನಿಲ್ಲಿಸು, ಬೇಡ ರಾಮ್ ಅಂತ ಹೇಳಿದ್ದನ್ನು ಕೇಳಿಸ್ಕೊಳ್ದೇ ಶ್ರೀಧರ್ ಅವರ ಹೆಂಡ್ತಿನ ಆ ಕಡೆ ತಳ್ಳಿಬಿಟ್ಟು ರಾಮ್ನ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಆಮೇಲೆ ಸ್ನೇಹ, ನನಗೆ ರಾಮ್ ಬೇಕು, ನನಗೆ ರಾಮ್ ಬೇಕು, ರಾಮ್ ನನ್ನನ್ನು ಬಿಟ್ಟು ಹೋಗ್ಬೇಡ, ಬಂದುಬಿಡು, ವಾಪಸ್ ಬಂದುಬಿಡು, ನನಗೆ ರಾಮ್ ಬೇಕು ಆಂಟಿ, ನನಗೆ ರಾಮ್ ಬೇಕು ಅಂತ ಹತ್ಕೊಂಡು ಅವಳು ಅಲ್ಲಿಂದ ತಲೆ ಸುತ್ತಿ ಬಿದ್ದುಬಿಡ್ತಾಳೆ. ಆಗ ಮಹೇಶ್ವರಿ, ಏನಾಯ್ತಮ್ಮ ಸ್ನೇಹ, ಏನಾಯ್ತು, ಎದ್ದೇಳಮ್ಮ ಅಂತ ಅಂದ್ಬಿಟ್ಟು ನೀರು ತೊಗೊಂಡು ಬನ್ನಿ ಅಂತ ನೀರನ್ನ ಚಿಮುಕಿಸಿದಾಗ ಅವಳಿಗೆ ಎಚ್ಚರ ಆಗುತ್ತೆ. ಆಂಟಿ ನನಗೆ ರಾಮ್ ಬೇಕೇ ಬೇಕು ಆಂಟಿ, ಅವನಿಲ್ಲದೆ ನನಗೆ ಬದುಕೋದಕ್ಕೆ ಸಾಧ್ಯನೇ ಇಲ್ಲ, ನನಗೆ ಅವ್ನು ಬೇಕೇ ಬೇಕು ಅಂತ ಅಂದ್ಬಿಟ್ಟು ತುಂಬಾ ಅಳತ್ಕೊಂಡು ಗೋಳಾಡ್ತಾ ಇರ್ತಾಳೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.